ಹಾಯ್ ಫ್ರೆಂಡ್ಸ್, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಕ್ಕಳು ಸ್ಕೂಲಿಂದ ಬರುವ ಹೊತ್ತಾಯಿತು, ಹಾಗಾಗಿ ತಿಂಡಿ ಮಾಡ್ತಾ ಇದ್ದೇನೆ. ಬೆಳಗಿನ ಚಪಾತಿ ಹಿಟ್ಟು ಉಳಿದಿತ್ತು, ಅದರಲ್ಲಿ ಪೂರಿಯಾಗಿ ಲಟ್ಟಿಸಿ ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ ಮಡ್ಚಿ ಈ ರೀತಿ ಫ್ರೈ ಮಾಡ್ತಾ ಇದ್ದೇನೆ. ಮಕ್ಕಳು ತಿಂಡಿಯೆಲ್ಲ ತಿಂದು ಖುಷಿ ನೋಡಿ ಹಾಲು ತಂದು, ಅಕ್ಕನ ಮನೆಯಿಂದ ಹಾಲು ತಂದು ಇಲ್ಲಿ ಇಟ್ಟಿದ್ದಾಳೆ ನೋಡಿ ಗೇಟಿನ ಹತ್ರ. ತಟ್ಟೆ ಕೂಡ ಉಂಟು. ಯಜಮಾನರಲ್ಲಿ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಅಂತ ಹೇಳಿದರೆ ಈ ಮಳೆಗೆ ಗಿಡ ಎಲ್ಲ ಬೆಳೆದಿರ್ತಾರಲ್ಲ, ಅದನ್ನು ತೆಗಿತಾ ಇದ್ದಾರೆ. ಅವರು ಇವಾಗ ಬಂದ ಅಷ್ಟೇ ಡ್ಯೂಟಿ ಬಿಟ್ಟು. ಹಾಗೆ ಮಕ್ಕಳು ಇಲ್ಲೇ ಎಲ್ಲೋ ಇರ್ಬೋದು. ಅವರು ಹೊರಗಡೆ ಇದ್ದರೆ ಮಕ್ಕಳು ಕೂಡ ಹೊರಗಡೆ ಹೋಗ್ತಾರೆ, ಇಲ್ಲದಿದ್ದರೆ ಮನೆ ಒಳಗಡೆ ಇರ್ತಾರೆ. ಹಾಗೆ ಅಪ್ಪ ಇರುವ ಧೈರ್ಯದಲ್ಲಿ ಅಲ್ಲಿ ನೋಡಿ, ಅಲ್ಲಿ ಗದ್ದೆಯಲ್ಲಿ ಆಟ ಆಡ್ತಾ ಇದ್ದಾರೆ ಕಳ್ಳರು.
ನಾನ್ ಖುಷಿ ನಾನ್ ಶೇ ಮೆಲ್ಲ ನೀರು ತವಳು. ತರುಣಿಗೆಲ್ಲ ಶಾಲೆನಾ? ಎಲ್ಲ ಎಲ್ಲನಾ? ಹೋಣ್ ಮೀನು ತರುಣ್ ಪತ್ತೀರ ಮೀನು ಏ ತಿಕ್ಕಂಡು ತರುಣಿಗೂ? ತರುಣಿಗೆ ಏತು ಮೀನು ತಿಕ್ಕಂಡು? ಓ ಒಂಜಿಲ ದಿಕ್ಕಜ. ತರುಣ್ ಏತ್ನೇ ಕ್ಲಾಸ್ ನಾನಾ? ಓ ಏತ್ನೇ ಕ್ಲಾಸ್? ಓ ಓ ಅಮ್ಮಡ ಆಡ. ಓ ಇರೇ ಗೊತ್ತಿಜ್ಜ? LKG ಅದ ಇಂದೇ ಬಸ್ ಹೋಗ್ಬಣಲ್ಲೇ ಯಾವ್ಯಾ ಶಮ್ಮ ಹೋಮ್ವರ್ಕ್ ಇಜ್ಜನಿಕೆ? ಏಪ ಏಪ ಯಾ ಹೋಮ್ವರ್ಕ್ ಒಂದೇ ಖುಷಿ ನಾನ ಮಿತ್ತದ ಶಾಲೆನಾ? ಓಳು ಹಾಂ.
ತೋಡಿನಲ್ಲಿ ನೀರು ಹೋಗ್ತಾ ಉಂಟು, ಅದರಲ್ಲಿ ಮಕ್ಕಳು ಮೀನು ಹಿಡಿಯುವ ಪ್ರಯತ್ನ ಮಕ್ಕಳದ್ದು.
ಯಾವ ಖುಷಿ ಬಲ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಎಲ್ಲರಿಗೆ ಕೂಡ ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ನಿನ್ನೆ ಸಂಜೆ ಮರುವಾಯಿ ತೆಗೆದಿದ್ದೆ. ಮರುವಾಯಿ ತೆಗೆದು ನಿನ್ನೆ ಸಂಜೆ ಮಾಡಲಿಕ್ಕೆ ನನಗೆ ಉದಾಸೀನ ಆಯಿತು. ಹಾಗೆ ಇವಾಗ ಬೆಳಿಗ್ಗೆ ಮಾಡಬೇಕು ಪದಾರ್ಥ. ಮಕ್ಕಳಿಗೆ ಟಿಫಿನ್ಗೆ ತೆಗೆದುಕೊಂಡು ಹೋಗ್ಬೇಕಲ್ವ ಮರುವಾಯಿ. ಇಲ್ಲಿ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಲಕ್ ಲಕ್ ಲಕ್.
ಬಿಸಿ ನೀರು ಹಾಕಿದರೆ ಮರುವಾಯಿ ಓಪನ್ ಆಗ್ತದೆ. ಅದಕ್ಕೆ ಇದು ಇವತ್ತಿನ ಬ್ರೇಕ್ಫಾಸ್ಟಿಗೆ ಮೆಂತೆ ದೋಸೆ ಗ್ರೈಂಡ್ ಮಾಡಿಟ್ಟಿದ್ದೇನೆ. ಅಲ್ಲಿ ಅನ್ನ ಇಟ್ಟಿದ್ದೇನೆ ಮಕ್ಕಳಿಗೆ. ಇಲ್ಲಿ ನಮ್ಮ ಸಮಿತ್ ಎದ್ದಿದ್ದಾನೆ. ಸಮಿತ ನಾನು ಎದ್ದೇಳುವಾಗ ಹೇಳ್ತಾನೆ, ನನಗೆ ಟೈಮ್ ಅಂತೇನಿಲ್ಲ ಅಲ್ಲ ಸಮಿತ್? ಹೇಗೆ ಗೊತ್ತಾಗುದು ಸಮಿತ ನಾನು ಎದ್ದೇಳುವಾಗ? ಹೇಗೆ ಗೊತ್ತಾಗ್ತದೆ? ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ, ಚಹಾ ಆಗ್ತಾ ಉಂಟು. ಒಂದು ಕಡೆ ಮಸಾಲೆ ಹುರಿಲಿಕ್ಕೆ ಇಟ್ಟಿದ್ದೇನೆ ಮರುವಾಯಿಗೆ. ಬೆಳಗಿನ ಕೆಲಸ ಹೀಗೆಯೇ. ಹಾಗೆ ನಾನು ಮರುವಾಯಿ ಸುಕ್ಕ ಮಾಡ್ತಾ ಇದ್ದೇನೆ. ಬೆಳಗಿನ ಕೆಲಸ ಸ್ವಲ್ಪ ಬೆಳಿಗ್ಗೆ ಎದ್ದ ಕೂಡಲೇ ಸ್ವಲ್ಪ ಉದಾಸೀನ ಆಗೋದು, ಅದರ ನಂತರ ಗೊತ್ತಾಗೋದಿಲ್ಲ. ಮತ್ತು ಕೆಲಸ ಮಾಡಿದರೆ ಅದು ಮಾಡಿ ಹೋಗ್ತದೆ, ಆಮೇಲೆ ಆಮೇಲೆ ಅಂತ ಬಾಕಿ ಇಟ್ಟರೆ ಅದು ಬಾಕಿ ಆಗೋದು. ಇಲ್ಲಿ ಮರುವಾಯಿ ಸುಕ್ಕ ರೆಡಿಯಾಗಿದೆ. ಹಾಗೆ ನಾನು ದೋಸೆಗೆ ಚಟ್ನಿ ಕೂಡ ರೆಡಿ ಮಾಡಿದ್ದೇನೆ. ಇವತ್ತು ಮೆಂತೆ ದೋಸೆ. ಇನ್ನು ದೋಸೆ ಈ ಒಂದು ಕಾರ್ಯಕ್ರಮ ಉಂಟು, ಅದಾದರೆ ಒಮ್ಮೆ ಕೆಲಸ ಆಗ್ತದೆ ನನಗೆ ಬೆಳಿಗ್ಗೆ. ದೋಸೆ ರೆಡಿ ಆಗ್ತಾ ಉಂಟು. ನಾನು ತಿಂಡಿ ತಿನ್ನಲಿಕ್ಕೆ ಕೂತ್ಕೊಂಡಿದ್ದೇನೆ. ಅವರು ಸ್ಕೂಲಿಗೆ ಹೋದರು, ಯಜಮಾನರು ಡ್ಯೂಟಿಗೆ ಹೋದರು. ಹಾಗೆ ದೋಸೆ ಮತ್ತು ಚಟ್ನಿ, ಆಮೇಲೆ ನಾನು ಸ್ವಲ್ಪ ಸುಕ್ಕ ಕೂಡ ಹಾಕಿದ್ದೇನೆ. ನನಗೆ ಮರುವಾಯಿ ಸುಕ್ಕ ಅಂತ ಹೇಳಿದರೆ ನನ್ನ ಜೀವ, ಮರುವಾಯಿ ಸುಕ್ಕ. ತಿಂದಾಯಿತು, ಸ್ವಲ್ಪ ಚಹಾ ಬಾಕಿಯಾಗಿದೆ. ಅವಾಗ ನನಗೆ ಸ್ವಲ್ಪ ಖಾರಿ ತಿನ್ನುವಂತಾಯಿತು. ನನಗೆ ಖಾರಿ ತುಂಬ ಇಷ್ಟ. ಯಾವುದು ಗೊತ್ತುಂಟಾ, ತೋರಿಸ್ತೇನೆ. ಇದು ನೋಡಿ, ಕೆಲವರಿಗೆ ಗೊತ್ತಿರ್ಬೋದು. ಇದು ನನಗೆ ತುಂಬ ಇಷ್ಟ. ಸ್ವೀಟ್ ಏನಿಲ್ಲ, ಆದರೆ ಕೂಡ ಒಂಥರ ಟೇಸ್ಟ್ ತಿನ್ನುವಾಗ. ನಾನೊಂದು ಸ್ಟಿಕ್ಕರ್ ಹಾಕಲಿಕ್ಕೆ ಅಂತ ಬಂದದ್ದು, ಸ್ಟಿಕ್ಕರ್ ಇಲ್ಲ ಹಣೆಯಲ್ಲಿ ನೋಡಿ. ಬೆಳಗಿನ ಹೊತ್ತು ಹಾಗೆ ಸ್ಟಿಕ್ಕರ್ ಇರೋದಿಲ್ಲ, ಕೂದಲು ರಾಕ್ಷಸಿಯಾಗಿರ್ತದೆ. ಹಿಂದ್ಗಡೆ ಬಟ್ಟೆ ನೋಡಬೇಡಿ, ಬಟ್ಟೆ ಒಣಗೋದಿಲ್ಲ ಇವಾಗ ಮಳೆಗೆ. ಒಮ್ಮೊಮ್ಮೆ ಬಿಸಿಲು ಬರ್ತದೆ, ಮತ್ತು ಅವಾಗ ಅವಾಗ ಒಮ್ಮೆ ಬಿಸಿಲು ಬರೋದು, ಒಮ್ಮೆ ಮೋಡ ಆಗೋದು. ಹಾಗಾಗಿ ರಗಳೆ ಇಲ್ಲ ಅಂತ ನಾನು ರೂಮಲ್ಲಿ ಹಗ್ಗ ಕಟ್ಟಿ ಹಾಕಿದ್ದೇನೆ. ನೀರು ಇಳೀತದಲ್ಲ, ಮಿಷಿನಲ್ಲಿ ಹಾಕೋ ಕಾರಣ ನೀರು ಇಳೀತದೆ. ಇವಾಗ ನಾನೊಂದು ರೀಲ್ಸ್ ಮಾಡಲಿಕ್ಕೆ ರೆಡಿಯಾಗಿದ್ದೇನೆ. ದಾವಣಿ ನೋಡಿ.
ಇದು ಸಾರಿಯಲ್ಲಿ ಮಾಡಿದ ದಾವಣಿ. ಇದೊಂದು ಶಾಲ್ ಎಕ್ಸ್ಟ್ರಾ ತೆಗೆದಿದ್ದೆ ನಾನು ಆನ್ಲೈನಿಂದ, ನೀವು ನೋಡಿರ್ಬೋದು ಅದು. ಹಾಗೆ ದಾವಣಿ ಮಾಡಿದ್ದೇನೆ. ದಾವಣಿ ಮಾಡಿ ಒಂದು ರೀಲ್ಸ್ ಮಾಡುವ ಅಂತ ನಾನು ಮೊನ್ನೆ ಇನ್ನೊಂದು ಸಾಂಗ್ಗೆ ಟ್ರೈ ಮಾಡ್ತಾ ಇದ್ದೇನೆ. ಮತ್ತೆ ಬೇಡ ಬೇಡ ಅಂತ ಆಗುದು ಆ ಸಾಂಗಿಗೆ. ಹಾಗಾಗಿ ಆ ಡ್ಯಾನ್ಸ್ ಮಾಡ್ತಾ ಇದ್ದೇನೆ. ಸ್ಟೆಪ್ ಬೇರೆ ಹಾಕ್ತೇನೆ, ನನಗೆ ಗೊತ್ತಿರೋ ಸ್ಟೆಪ್ ಆಗುದು. ಎಲ್ಲ ಸ್ಟೆಪ್ ನನಗೆ ಬರುದಿಲ್ಲ, ನಾನು ಡ್ಯಾನ್ಸರ್ ಏನಲ್ಲ, ಹಾಗಾಗಿ ಎಲ್ಲ ಸ್ಟೆಪ್ ಬರುದಿಲ್ಲ, ಒಪ್ಪಿಸುದು ಒಂದೊಂದು ಸ್ಟೆಪ್. ರೀಲ್ಸ್ ಮಾಡುವಾಗ ನಾವು ಏನಂತ ಹೇಳಿದ್ರೆ ತುಂಬ ಜನಕ್ಕೆ ರೀಚ್ ಆಗ್ತಾ ಹೋಗ್ತೇವೆ. ಹಾಗಾಗಿ ನಾನು ಎಡೆಡೆಗೆ ರೀಲ್ಸ್ ಹಾಕೋದು. ಸ್ವಲ್ಪ ವ್ಯೂಸ್ ಸಿಗ್ತದೆ ಇವಾಗ ರೀಲ್ಸಿಗೆ. ಓಕೆ, ಒಂದು ರೀಲ್ಸ್ ಮಾಡಿ ಬಿಡುವ. ಇನ್ನೊಂದು ರೀಲ್ಸ್ ಮಾಡಿ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇದು ಸಾರಿ ನೋಡಿ, ಇದು ಬ್ಲೂ ಕಲರ್ನ ಸಾರಿ. ಆ ಸಾರಿಯನ್ನು ಲಂಗದ ಹಾಗೆ ಮಾಡಬೇಕು ಫಸ್ಟಿಗೆ. ಆಮೇಲೆ ಇದು ಬ್ಲೌಸ್, ಬೇರೆ ಸಾರಿಯ ಬ್ಲೌಸ್, ಇದು ಶಾಲ್. ಹಾಗೆ ಒಂದು ದಾವಣಿ ಮಾಡಿದ್ದೇನೆ ನಾನು. ರೀಲ್ಸ್ ಮಾಡುವ ಹೇಗೆ ಆಗ್ತದೆ ಗೊತ್ತಿಲ್ಲ, ಒಮ್ಮೊಮ್ಮೆ ಫ್ಲಾಪ್ ಆಗ್ತದೆ, ಒಮ್ಮೊಮ್ಮೆ ಕರೆಕ್ಟ್ ಆಗ್ತದೆ, ಗೊತ್ತಿಲ್ಲ. ರೀಲ್ಸ್ ಮಾಡಲಿಕ್ಕೆ ಮಾತ್ರ ತುಂಬ ಟೈಮ್ ಹಿಡಿತದೆ ನನಗೆ, ತುಂಬ ಹೇಳಿದರೆ ತುಂಬ ಟೈಮ್ ಹೋಗ್ತದೆ. ಇವಾಗ ಫ್ರೀ ಇದೆ, ನಂದು ಪದಾರ್ಥ ಎಲ್ಲ ಆಯ್ತಲ್ಲ, ಬೆಳಿಗ್ಗೆ ಎಲ್ಲ ಆಯ್ತು, ಆದ ಕಾರಣ ಫ್ರೀ ಇರುವ ಕಾರಣ ಫ್ರೀ ಇರುವ ದಿವಸ ಮಾತ್ರ ನಾನು ರೀಲ್ಸ್ ಮಾಡೋದು, ಸ್ವಲ್ಪ ಜಾಸ್ತಿ ಫ್ರೀ ಇರುವ ದಿವಸ. ಇಲ್ಲದಿದ್ದರೆ ವ್ಲಾಗ್ ಮಾಡ್ತೇನೆ. ವ್ಲಾಗ್ ಆದರೆ ನಾನು ಮಾಡ್ತಾ ಹೋಗ್ತೇನಲ್ವ, ಮತ್ತೆ ಎಡಿಟ್ ಮಾಡಿದ್ರಾಯ್ತು. ಓಕೆ, ರೀಲ್ಸ್ ಎಲ್ಲ ಮಾಡಿ ಬೆವರಿ ಸುಸ್ತಾದ ಪೂರ್ಣಿಮಾ ಅವರನ್ನು ನೀವು ನೋಡ್ಬೋದು. ಸಾಕಾಯ್ತು, ಒಂದು ಚಿಕ್ಕ ರೀಲ್ಸ್ ನೀವು ನೋಡೋದು. ನಾನು ಮಾತ್ರ ತುಂಬ ಸಲ ಕಟ್ಟು ತೆಗೆದು ಕಟ್ಟು ತೆಗೆದು ಕರೆಕ್ಟ್ ಇದೆಯಾ ಅಂತ ಮಾಡ್ತೇನೆ. ನಮ್ಮ ಡ್ರೆಸ್ ಕೂಡ ನೋಡಬೇಕಲ್ಲ, ಕರೆಕ್ಟ್ ಇದೆಯಾ ಅಂತ. ಡ್ಯಾನ್ಸ್ ಮಾಡುವಾಗ ಡ್ರೆಸ್ಸೆಲ್ಲ ಅಲ್ಲಿ ಇಲ್ಲಿ ಹಾರ್ತದೆ, ಅವಾಗ ಅದು ಕೂಡ ನೋಡಬೇಕಲ್ವ. ಮತ್ತು ಹೇಳುವವರು ಸಾವಿರ ಹೇಳ್ತಾರಲ್ವ, ಇವಾಗ ರೀಲ್ಸ್ ನೋಡಿ ತುಂಬ ಜನರು ಹೇಳ್ಬೋದು ಬೇರೆ ಕೆಲಸ ಏನಿಲ್ಲ ಹಾಗೆ ಹೀಗೆ ಅಂತ. ಹೇಳುವವರು ಸಾವಿರ ಹೇಳ್ತಾರೆ, ನಮ್ಮ ಕಷ್ಟಕ್ಕಾಗುವವರು ಯಾರು ಇರೋದಿಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಇರೋದಲ್ವ. ಹಾಗಾಗಿ ನಮ್ಮ ಜೀವನ ಹೇಗೆ ಅಂತ ನಾವೇ ರೂಪಿಸಬೇಕು. ಬೇರೆಯವರು ಹೇಳೋದನ್ನು ಕೇಳಿದರೆ ಬದುಕೋದು ತುಂಬ ಕಷ್ಟ ಉಂಟು. ಹಾಗೆ ಮತ್ತು ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರೋದು, ಹೇಳುವ ಜನರಿಗೆ ಗೊತ್ತಿರೋದಿಲ್ಲ ಕಷ್ಟ ಏನು ಅಂತ. ನಾನಿವಾಗ ಬೆಳಿಗ್ಗಿನ ಅಡುಗೆಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ಈ ರೀಲ್ಸ್ ಮಾಡಿದೆ. ನೀವು ನೋಡಿರ್ಬೋದು, ವಿಡಿಯೋ ನೋಡಿದವರಿಗೆ ಗೊತ್ತಿರ್ಬೋದು. ಕೈ ನೋವಾಗ್ತದೆ, ಕೈ ನೋವಾಗ್ತದೆ.
ಹಾಗೆ ಇದುವೇ ನಾನು ಇವತ್ತು ಮಾಡಿದ ರೀಲ್ಸ್. ಎರಡು ರೀಲ್ಸ್ ಮಾಡಿದೆ ನಾನು. ಹಾಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಉದಾಸೀನ ಆಯಿತು. ಡ್ರೆಸ್ ಎಲ್ಲ ಚೇಂಜ್ ಮಾಡಿದ ನಂತರ ಮತ್ತೆ ನನಗಾಯಿತು ಮನೆ ಕ್ಲೀನಿಂಗ್ ಉಂಟು. ಆಮೇಲೆ ಎಲ್ಲ ಆಗುವಾಗ ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ. ಆಮೇಲೆ ಸ್ಕೂಲಿಂದ ಬಂದ ನಂತರ ಮತ್ತೆ ಕೂಡ ಕೆಲಸ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಬೇಡ, ಇದು ಸಾಕು ಅಂತ ಎಂಡ್ ಮಾಡ್ತಾ ಇದ್ದೇನೆ ವ್ಲಾಗ್. ಹಾಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗೋಣ. Thank you.